ಅಲ್ಲ, ಬುತ್ತಿ ಕಟ್ಕೊಂಡು ಬಾ ಹೊಲಕ್ಕೆ ಹೋಗೋಣ ಅಂತ ಹೇಳಿದ ನಮ್ಮ ರಾಯರು ಏನ್ ಮಾಡ್ತಾ ಇದ್ದಾರೋ ಏನೋ. ರೀ ರೀ, ಒಳಗಡೆ ಏನ್ ಮಾಡ್ತಾ ಇದ್ದೀರಾ? ಅಲ್ಲ ರೀ, ಬುತ್ತಿ ಕಟ್ಕೊಂಡು ಬಾ ಹೊಲಕ್ಕೆ ಹೋಗೋಣ ಅಂತ ಹೇಳಿದ್ರಿ. ನಾನ್ ಬುತ್ತಿ ಕಟ್ಕೊಂಡು ಹೊರಗಡೆ ಬಂದ್ರು ಒಳಗಡೆ ಏನ್ರಿ ಮಾಡ್ತಾ ಇದ್ರಿ?
ಯಾಕೆ ಅವಸರ ಮಾಡ್ತಿದ್ದೀ ರೇವತಿ? ಅಲ್ಲಿ ಹೊಲಕ್ಕೆ ಹೋಗಿ ಮಾಡುವುದಾದ್ರೆ ಏನಿದೆ, ಹೆಸರು ಹೋಯಿತು, ಜೋಳನೂ ಹೋಯಿತು, ಮೇಲಾಗಿ ಸಜ್ಜಿನೂ ಹೋಯಿತು. ರೈತ ಬಿತ್ತಿದ ಪೀಕೆಲ್ಲ ಮಳೆ ಇಲ್ಲದೆ ಬಿಸಿಲಿಗೆ ಬತ್ತಿ ಬಾಡಿ ಹೋಯಿತು. ಹೊಲದಲ್ಲಿ ಹೋಗಿ ಆ ಅಗಸವನ್ನು ನೋಡಿ ಅಳವಂತ ಇದೆ ನೋಡಿದು ರೇವತಿ ನಮ್ಮ ರೈತನ ಪರಿಸ್ಥಿತಿ.
ಅಲ್ಲ ರೀ, ವರ್ಷಕ್ಕಿಂತ ಈ ವರ್ಷ ಮಳೆ ಕಡಿಮೆ ಆಗಿದೆ ನೋಡಿ. ಮನುಷ್ಯ ಎಲ್ಲಿಯಾದ್ರೂ ಹೋಗಿ ಬದುಕ್ಬೋದು, ಆದ್ರೆ ದನಕರುಗಳ ಗತಿ ಏನು ಅಂತೀನಿ.
ಅದೇ ಜನರಿಗೆ ತಿಳಿದಂತಾಗಿದೆ ರೇವತಿ. ಕೈಯಲ್ಲಿ ಹಣವನ್ನು ಹಿಡಿದುಕೊಂಡು ಹಳ್ಳಿ ಹಳ್ಳಿ ತಿರುಗಿದರೂ ಮೇವು ಸಿಗಲಾರದಂತೆ ಆಗಿದೆ. ದೊಡ್ಡ ದೊಡ್ಡ ರೈತರು ಲಕ್ಷ ಎರಡು ಲಕ್ಷಗಳನ್ನು ಕೊಟ್ಟು ಎತ್ತನ್ನು ಕಟ್ಟಿ ಎತ್ತಿಗೆ ಹೊಟ್ಟು ಮೇವಿಲ್ಲದೆ ಬಾಯಿಲ್ಲದ ಮೂಕ ಪ್ರಾಣಿಯನ್ನು ಶಾಪ ಕಟ್ಟಿಕೊಳ್ಳಬಾರದು ಎಂದು ಪೇಟೆಯಲ್ಲಿ ಕಟಕರು ಕೇಳಿದಷ್ಟಕ್ಕೆ ಕೊಟ್ಟು ಮೂಕರಂತೆ ಕುಂತಿದ್ದಾರೆ ರೇವತಿ ಈ ನಮ್ಮ ರೈತರು. ರೈತನಿಗೆ ಆಗುವ ಅನ್ಯಾಯ ನೋಡಿದರೆ ಯಾವ ಜನ್ಮದಲ್ಲಿ ರೈತನಾಗಿ ಹುಟ್ಟಬಾರದು ರೇವತಿ, ಹುಟ್ಟಬಾರದು.
ಸ್ವಾಮಿ, ಯಾಕ್ರಿ ರೈತರ ಬಗ್ಗೆ ಹೀಗೆಲ್ಲ ಮಾತನಾಡ್ತೀರಾ? ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಅಂತ ಸಾಕಷ್ಟು ಜನ ಹೇಳ್ತಾರೆ. ಅಂದಮೇಲೆ ರೈತರ ಬಗ್ಗೆ ನೀವ್ ಯಾಕ್ರಿ ಈ ರೀತಿ ಮಾತನಾಡ್ತೀರಾ? ರೈತರು ಈ ಭೂಮಿ ತಾಯಿ ಮಡಿಲಿನಲ್ಲಿ ಸಾಕಷ್ಟು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದೇ ಇದ್ರೆ ಕೋಟ್ಯಾಂತರ ಜನ ಜೀವರಾಶಿಗಳು ಬದುಕುವುದಾದ್ರೂ ಹೇಗೆ? ಅದಕ್ಕೆ ರೀ ಈ ನಮ್ಮ ಸಮಾಜದಲ್ಲಿರೋ ಜನ ರೈತರಿಗೆ ಗೌರವ ಕೊಡುತ್ತೆ.
ಗೌರವ ರೇವತಿ ಎಲ್ಲಿ ಸಿಕ್ಕಿದೆ ಈ ಸಮಾಜದಲ್ಲಿ ರೈತನಿಗೆ ಗೌರವ? ನೂರಾರು ರೈತರ ಮನಿತನವನ್ನು ಮುರಿದು ಕೋಟಾನ ಗಂಟ್ಲೆ ಹಣವನ್ನು ಸುರಿದು ಹೆಂಡ ಕಂಡ ತಿನಿಸಿ ಜನರನ್ನು ಮರಳು ಮಾಡಿ ರಾಜವನ್ನೇ ಲಪ್ಟಾಸುವ ರಾಜಕಾರಣಿಗೆ ಸಿಕ್ಕಿದೆ ಈ ದೇಶದಲ್ಲಿ ಗೌರವ. ವಿನಃ ನೀ ಎತ್ತಿನಿಂದ ದುಡಿದು ಈ ದೇಶಕ್ಕೆ ಅನ್ನ ಹಾಕುವ ಈ ರೈತನಿಗೆ ಸಿಕ್ಕಿಲ್ಲ ಕಣ ರೇವತಿ, ಈ ರೈತನಿಗೆ ಸಿಕ್ಕಿಲ್ಲ.
ನಿಜ ಸ್ವಾಮಿ, ನಿಮ್ಮ ಮಾತು ಸತ್ಯವಾಗೇ ಇದೆ. ಒಬ್ಬ ರಾಜಕಾರಣಿ ಊರೊಳಗೆ ಬಂದ್ರೆ ಊರಲ್ಲಿರೋ ಜನ ಅವನು ಮಾಡಿರುವ ಕೆಟ್ಟ ಕೆಲಸಗಳನ್ನೆಲ್ಲ ಮರೆತು ಅವನನ್ನ ಗೌರವಿಸ್ತಾರೆ, ಸನ್ಮಾನ ಮಾಡ್ತಾರೆ. ಆದ್ರೆ ಅದೇ ಒಬ್ಬ ರೈತ ರಾಜಕಾರಣಿಯ ಮನೆಗೆ ಹೋದ್ರೆ ಒಳಗಡೆನೂ ಕರೀದೆ ನೀನು ಯಾಕೆ ಬಂದಿದ್ಯಾ ಅಂತ ಕೇಳೋದು ಕೂಡದೆ ಹಾಗೆ ಕಾರ್ ಹತ್ತಿ ಹೊರಟು ಹೋಗ್ಬಿಡ್ತಾರೆ. ಇದು ಅನ್ಯಾಯ ಅಲ್ವೇ ಸ್ವಾಮಿ?
ಏ ರೇವತಿ, ನ್ಯಾಯ ಅನ್ಯಾಯ ಎಲ್ಲಿದೆ ಈಗಿನ ಕಲಿಗಾಲದಲ್ಲಿ?
ಹೆತ್ತ ತಂದೆ ತಾಯಿನೇ ಕತ್ತಿಡಿದು ಹೊರ ನೂಕುವ ಈಗಿನ ಕಾಲದಲ್ಲಿ ಫೋಟೋ ಹಾಕಿ ಹಾರಿಸಿ ತಂದ ಭಜ ಎಷ್ಟರವನು ಒಟ್ಟಿನ ಮೇಲೆ ಬಂಡರಿಗೆ, ಕಳ್ಳರಿಗೆ, ಕದಿಮರಿಗೆ ಇವರಿಗಿದ್ದ ಗೌರವ ನೀ ಎತ್ತಿನಿಂದ ದುಡಿಯುವ ನಮ್ಮಂತ ರೈತರಿಗಿಲ್ಲ ರೇವತಿ ಈ ನಾಡಿನಲ್ಲಿ.
ನಿಜ ಸ್ವಾಮಿ, ರೈತ ಒಬ್ಬ ಶ್ರಮಜೀವಿ ಅಲ್ಲ ರೀ. ಇದೇ ರೀತಿ ಮಾತನಾಡ್ತಾ ನಿಲ್ತಿರೋ, ಹೊಲಕ್ಕೆ ಹೋಗೋದಕ್ಕೆ ಟೈಮ್ ಆಗಿದೆ ಮರ್ತು ಬಿಟ್ರು.
ನಿಂತುಕೋ ರೇವತಿ, ಏನೋ ಮನಸ್ಸಿಗೆ ಬೇಜಾರವಾಗದಂತೆ ಮಾತನಾಡಿಬಿಟ್ಟೆ. ಅದಕ್ಕೆ ಚಿನ್ನ, ನಿನ್ನ ಕೈಯಲ್ಲಿರುವ ಬುತ್ತಿಯನ್ನು ತಳಗಿಟ್ಟು ಈ ನಿನ್ನ ದೊರೆ ಹತ್ತಿರ ಬಂದು ದಯಪಾಲಿಸಬಾರದೇ ಒಂದು ಮುತ್ತಿನ ಕಾಣಿಕೆಯನ್ನು.
ಛೀ ಹೋಗ್ರಿ, ಹೊಲಕ್ಕೆ ಹೋಗುವಾಗೆಲ್ಲ ಈ ರೀತಿ ಮಾತನಾಡಬಾರ್ದಪ್ಪ.
ಹುಚ್ಚಿ, ಗಂಡ ಹೆಂಡರ ಪ್ರೀತಿ ಮುಂದೆ ಯಾವ ಸಮಯವೂ ಬೇಕಾಗಿಲ್ಲ. ರಸಿಕತೆಯಿಂದ ಹಸುದು ಬಂದ ಈ ನಿನ್ನ ಪತಿ ದೇವನಿಗೆ ಸರಸರನೆ ಬಂದು ಹಾಡಿ ಉಣಿಸಬಾರದೆ ಈ ನಿನ್ನ ಸಿಹಿ ಮುತ್ತಿನ ತುಟಿಗಳಿಂದ.
ಆಗ್ಲಿ, ನಿಮ್ಮಂತ ರಸಿಕರ ರಾಜ ಕೇಳಿದ್ಮೇಲೆ ಇಲ್ಲ ಅನ್ನತ್ತೆ. ಪತಿ ಆಸೆಯನ್ನು ನೆರವೇರಿಸುವುದು ಸತಿಯಾದವಳ ಧರ್ಮ ಅಲ್ವೇನ್ರಿ?
ನನ್ನೊಲವೇ ನಿವಾ ನನ್ನ ಚೆಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಓ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀ ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀ ನೀಡು. I love you. I love you. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಚಿನ್ನ ರೇವತಿ, ನಿನ್ನಂತ ಹೆಂಡತಿ ಪಡೆದಿದ್ದು ನನ್ನ ಪೂರ್ವಜನ ಪುಣ್ಯ ಕಡೆ. ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ, ದುರ್ಗಮ್ಮನ ಕೇಳುವುದು ಒಂದೇ, ಧರ್ಮ ಪತ್ನಿ ನೀನಾಗು ಎಂದೇ. ದುರ್ಗಾಂಬೆಯ ಕೇಳುವುದು ಒಂದೇ, ಧರ್ಮ ಪತ್ನಿ ನೀನಾಗು ಎಂದೇ.
ಏಳು ಜನ್ಮ ಇದ್ದರೆ ಆಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ, ಪತಿದೇವ ನೀನಾಗು ಎಂದೇ.
ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ ಶಿವನಲ್ಲಿ ಬೇಡುವುದು ಒಂದೇ, ನೀ ನನ್ನ ಪತಿಯಾಗು ಎಂದೇ. ಶಿವನಲ್ಲಿ ಬೇಡುವುದು ಒಂದೇ, ನೀ ನನ್ನ ಪತಿಯಾಗು ಎಂದೇ.
ಓ ಲ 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 ಲ.
ನಿಮ್ಮ ಇಷ್ಟದಂತೆ ನಿಮ್ಮ ಮನಸ್ಸನ್ನು ಸಂತೋಷ ಪಡಿಸಿದ್ದು ಆಯ್ತು. ಬನ್ನಿ ಹೊಲಕ್ಕೆ ಹೋಗೋಣ.
ತಡಿ ಚಿನ್ನ, ಏ ಅವಸರ ಇನ್ನೂ ಐತಿ.
ಇದೇನೋ ತಮ್ಮ, ನಾವು ನಮ್ಮ ದಣ್ಯರ ನಿಮ್ಮ ಮನೆ ಮಟ್ಟ ಬಂದ್ರೆ ನೀ ನೋಡಿದ್ರೆ ನೇಂತೆ ಕರ್ಕೊಂಡು ಎಲ್ಲೇ ಹೊಂಟಂಗ ಐತಲ್ಲೋ ತಮ್ಮ ರೇವಣ ಸಿದ್ದಪ್ಪ.
ಹೌದು ಕುಲಕರ್ಣಿ ಅವ್ರೇ, ಎರಡು ಮೂರು ದಿನದಿಂದ ಹೊಲಕ್ಕೆ ಹೋಗಿದ್ದಿಲ್ಲ, ಅದಕ್ಕೆ ಹೊಲಕ್ಕೆ ಹೋಗಿ ಬಂದರಾಯ್ತೆಂದು ನನ್ನ ಮಡದಿಯನ್ನು ಕರೆದುಕೊಂಡು ಹೊಂಟಿದ್ದೇನೆ. ಬನ್ನಿ ಗೌಡ್ರೆ ಈ ಕಡೆ. ಹಾ ರೇವತಿ, ಗೌಡ್ರಿಗೆ ಕಾಪಿ ಕಾಸ್ಕೊಂಡು ಬಾ ಹೋಗಿ.
ಸರಿ ರೀ.
ಮಹಾಭಾರತ್ ಕಾ ಖಳನಾಯಕ್ ದುರ್ಯೋಧನ है, रावण का खलनायक रावण है, इस देश का खलनायक गौड़ा ವೆಂಕಟೇಗೌಡ है. ಲೇ ರೇವಣ ಸಿದ್ಧ, ನಿನ್ನ ತಮ್ಮ ರಾಯ ಮನಾಗಿಲ್ವಾ?
ಇಲ್ಲ ಗೌಡ್ರೆ, ಹಾವೇರಿಯಲ್ಲಿ ಯಾವುದೇ ಕೃಷಿ ಇಲಾಖೆ ರೈತ ಸಂಘದ ಹೋರಾಟವಿದೆ ಎಂದು ಈ ಊರಿನ ನೂರಾರು ರೈತರನ್ನು ಕರೆದುಕೊಂಡು ನನ್ನ ತಮ್ಮ ಅಲ್ಲಿಗೆ ಹೋಗಿದ್ದಾನೆ.
ಲೇ ಸಿದ್ಧ, ನೂರಾರು ರೈತರನ್ನು ಕರೆದುಕೊಂಡು ಹೋಗಿ ರೈತರ ಪರವಹಿಸಿ ಮಾತನಾಡುವುದಕ್ಕೆ ನಿನ್ನ ತಮ್ಮನೇನು ರೈತರಿಗಾಗಿ ಹುಟ್ಟಿ ಬಂದ ದೇವರ?
ದೇವರಲ್ಲ ಗೌಡ್ರೆ, ರೈತರಿಗೆ ಆಗುವ ಅನ್ಯಾಯವನ್ನು ತಡೆಯುವ ಮಹಾ ಮೇಧಾವಿ ಆ ನನ್ನ ತಮ್ಮ ರಾಯ. ಅಷ್ಟೇ ಅಲ್ಲ, ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ರೈತರಿಗೆ ಮುಟ್ಟಿಸದೆ ಮಧ್ಯದಲ್ಲಿ ನುಂಗಿ ನೀರು ಕುಡಿಯುವ ದುಷ್ಟ ರಾಜಕಾರಣಿಗಳ ವಿರುದ್ಧ ಕ್ರಾಂತಿವೀರ ನನ್ನ ತಮ್ಮ ರಾಯ. ಅಷ್ಟೇ ಅಲ್ಲ, ಈ ಭೂತಾಯಿಯ ರೈತನ ಮಗ ನನ್ನ ಅಪ್ಪಟ ಹುಲಿ ರಾಯ.
ರೈತನ ಮಗ ಕತೆ, ನಾಲ್ಕಾರು ಜನರ ರೈತರ ಬೆಂಬಲವನ್ನು ಕಟ್ಟಿಕೊಂಡು ನಮ್ಮಂತೆ ದೊಡ್ಡವರನ್ನು ಎದುರು ಹಾಕಿಕೊಂಡರೆ ತಮ್ಮನಿಗೆ ಸಿಗುವುದು ಸವಲತ್ತಲ್ಲ, ನಮ್ಮಿಂದ ಸಾವು ಎನ್ನುವುದು ಮರೆಯಬೇಡ.
ಸಾವು ಬರುತ್ತದೆ ಎಂದು ಹೆದರಿಕೊಳ್ಳಿದ್ದುಕೊಳ್ಳಲಾರೆ ಗೌಡ್ರೆ. ನನ್ನ ತಮ್ಮ ರೈತರಿಗೆ ಒಂದು ಒಳ್ಳೆ ಸವಲತ್ತು ಸಿಗುವರೆಗೂ ಆ ದುಷ್ಟರ ವಿರುದ್ಧ ಹೋರಾಟ ಮಾಡುವುದು ನಿಲ್ಲಿಸಲಾರ ನನ್ನ ಮುದ್ದಿನ ತಮ್ಮ ರಾಯ.
ಲೇ ಸಿದ್ಧ ಮಗನೇ, ಈ ಗೌಡನೆಂದರೆ ಏನಂತ ತಿಳಿದುಕೊಂಡಿದ್ದೀಯ? ನೂರಾರು ಕೂರಿಗೆ ಆಸ್ತಿನೇ ಇಟ್ಟುಕೊಂಡು ಈ ಜಿಲ್ಲೆಗೆ ಜಮೀನ್ದಾರಾಗಿ ಮೆರೆಯುವ ಈ ವೆಂಕಟೇಗೌಡನಿಗೆ ನಿನ್ನ ತಮ್ಮನದ ಹೋರಾಟದ ಬಗ್ಗೆ ಹೇಳುತ್ತೀಯ? ನಿಮ್ಮನ್ನು ಸರ್ವನಾಶ ಮಾಡಿಬಿಡುತ್ತೆ.
ಯಪ್ಪ ದಣ್ಯರ, ನಿಮ್ಮ ಬಂದೂಕ್ನ ಸ್ವಲ್ಪ ಕೆಳಗಿಳಿಸ್ರಿ. ಈ ರೇವಣಿ ಸಿದ್ದಪ್ಪಗ ನಾನ್ ಹೇಳ್ತೇನೆ, ಅಲ್ಲೋ ತಮ್ಮ, ಊರಿಗೆ ಹತ್ತು ಕಣ್ ಕಳ್ಕೊಂಡಿದ್ ಯಾಕೆ ಬೇಕಪ್ಪ ನಿಮ್ಮ ತಮ್ಮಗ? ಅವನಿಷ್ಟಕ್ಕ ಅವ್ನ ಎದ್ದು ಬಿಡು ಅಂತೇಳ. ನಮ್ಮ ದಣ್ಯರಿಂದ ಏನಾರು ಬೇಕಂದ್ರ ನನ್ನ ಕೇಳ್ರಿ, ನಾನ್ ಕೊಡಿಸ್ತೇನೆ.
ಕುಲಕರ್ಣಿಯವರೇ, ನಮ್ಮ ಸ್ವಾರ್ಥಕ್ಕೋಸ್ಕರ ಮತ್ತೊಬ್ಬರ ಜನ್ಮವನ್ನು ಹಾಳು ಮಾಡುವ ಮನಿತನ ನಮ್ಮದಲ್ಲ. ನಮ್ಮಿಂದ ಜನರಿಗೆ ಒಳ್ಳೇದಾಗುತ್ತದೆ ಎಂದರೆ ಈ ನಮ್ಮ ಪ್ರಾಣ ಕೊಡಲು ನಾವು ಹಿಂಜರಿಯುವುದಿಲ್ಲ.
ಪ್ರಾಣ ಲೇ ಸಿದ್ಧ, ತಾಯಿ ನಾಡಿಗಾಗಿ ಜನರಿಗಾಗಿ ನೀವು ಪ್ರಾಣ ಕೊಡುವುದಕ್ಕೆ ನೀವೇನು ಸಂಗೊಳ್ಳಿ ರಾಯಣ್ಣನ ವಂಶದವರಲ್ಲ. ನಿಮ್ಮ ವಂಶವನ್ನು ನಿರ್ವಂಶ ಮಾಡದಿದ್ದರೆ ನನ್ನ ಹೆಸರು ಗೌಡ ವೆಂಕಟೇಗೌಡನೇ ಅಲ್ಲ.
ಕಾಪಿಯನ್ನು ತೆಗೆದುಕೊಳ್ಳಿ.
ದಣ್ಯರ, ಕಾಪಿ ಬಾಳ ರುಚಿ ಐತ್ರಿ.
ಕುಲಕರ್ಣಿ, ಕಾಪಿನೇ ಇಷ್ಟೊಂದು ಚೆನ್ನಾಗಿರಬೇಕಾದರೆ ಕಾಪಿ ಮಾಡಿದವಳ ಮೈಮನ ಇನ್ನಷ್ಟು ರುಚಿ ಇರಬೇಡ.
ದಣ್ಯರ, ಅದನ್ನ ಈಗ ಕುಡಿದು ರುಚಿ ನೋಡಬಾಡ್ರಿ. ಈ ರೇವಣಿ ಸಿದ್ದಪ್ಪ ನಿಮ್ಮ ಮಾತಿಗೆ ಒಪ್ಕೊಂಡ ಸರಿ, ಇಲ್ಲಕಂದ್ರ ಕುಡಿದು ನೋಡುವಂತ್ರಿ ಈ ರೇವಣ ಸಿದ್ದನ ಹೆಂಡತಿ ರುಚಿನ.
ಲೇ ಕುಲಕರ್ಣಿ,
ಇರಸಬೇಡ. ನಿನ್ನ ಹೆಂಡತಿ ನಿನ್ನ ಪಕ್ಕದಲ್ಲೇ ಇರಬೇಕು. ಸುಖದಿಂದ ಸಂಸಾರ ಮಾಡಬೇಕಂದ್ರೆ ನಾನು ಹೇಳಿದಂಗೆ ಕೇಳಿಕೊಂಡು ಬೆದ್ದಿರಬೇಕು. ಇಲ್ಲ, ಕಪ್ಪೆಗೆ ಹಾವಿನ ಭಯ, ಹಾವಿಗೆ ಹದ್ದಿನ ಭಯ, ನಿನ್ನ ಹೆಂಡತಿ ಶೀಲಕ್ಕೆ ನನ್ನ ಭಯ ಇದ್ದೇ ಇರಬೇಕು. ಯಾಕೆಂದರೆ ನಿನ್ನ ಹೆಂಡತಿ ಸಖತ್ತಾಗಿದ್ದಾಳೆ. ಒಂದು ಸಂಜೆ ಸವಿದು ಬಿಸಾಕಿ ಬಿಡುವೇನು ಈ ನಿನ್ನ ಹೆಂಡತಿ ಶೀಲಾನ. ಬರುತ್ತೇನೆ ಬಡವ, ಭಯ ಇಟ್ಟುಕೊಂಡು ಬದುಕು. ಈ ಗೌಡನ ಬಗ್ಗೆ ಕುಲಕರ್ಣಿ.
ನಡ್ರಿ ದಣರ, ಬೆಳ್ಳಗ ತೆಳ್ಳಗ ಶಾವಿಗೆ ಎಳಂಗ ಪಸಂದಾಗೈತ್ರಿ ಮಾಲ. ಒಮ್ಮೆ ಪಾಯಸ ಮಾಡಿ ಕುಡ್ದ ಬಿಟ್ಟು ಬಿಡಂತ್ರಿ. ನಡ್ರಿ ಹೋಗನ್ರಿ ಯಪ್ಪ, ಹೋಗನ್ ನಡ್ರಿ.
ಏನ್ರಿ ಅವ್ರು ಮಾತನಾಡ್ತಾ ಇರೋ ಮಾತು? ಅವ್ರು ಮಾತಾಡೋ ಮಾತು ಕೇಳಿದ್ರೆ ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ, ತುಂಬಾ ಭಯ ಆಗ್ತಾ ಇದೆ.
ಭಯ ಪಡಬೇಡ ರೇವತಿ. ಈ ಭೂಮಿ ಮೇಲೆ ರಾಯಣ್ಣ ಎಂದರೆ ಯಾರು? ಬರೀ ಅವನ ಹೆಸರನ್ನು ಕೇಳಿದರೆ ದುಷ್ಟರ ಬಲ ಬಲನೆ ಉಚ್ಚಿ ಹೊಯ್ಯುವಾಗ, ಇನ್ನು ನಿನ್ನ ಮೈದನಾವ ಅತ್ತಿಗೆ ಮೇಲೆ ಇಂಥ ದುಷ್ಟ ಶ್ರೀಮಂತರು ದಬ್ಬಾಳಿಕೆ ಏನು ಮಾಡಲು ಬಂದರೆ ಅವನ ಎಡಗಾಲಿನಿಂದ ಒದ್ದು ಬುದ್ಧಿ ಕಲಿಸುತ್ತಾನೆ ಇಂಥ ಸೊಕ್ಕಿನ ಶ್ರೀಮಂತರಿಗೆ. ಆ ರೇವತಿ, ತಮ್ಮ ಬರುವ ವೇಳೆ ಆಯಿತು. ಅವನು ಬರುವುದರೊಳಗೆ ನಾವು ಸ್ವಲ್ಪ ಹೊಲಕ್ಕೆ ಹೋಗಿ ಬಂದ್ಬಿಡೋಣ ಬಾರೆ.
ಸರಿ ಬನ್ನಿ.